ಅಸೋಸಿಯೇಷನ್ ಆಫ್ ಅಲೆಯನ್ಸ್ ಕ್ಲಬ್ ಇಂಟರ್ ನ್ಯಾಷನಲ್ ವತಿಯಿಂದ ಬೆಂಗಳೂರಿನ ಶ್ರೀನಿವಾಸ ನಗರದಲ್ಲಿ ವಸ್ತು ಜಾಗೃತಿ ಅಭಿಯಾನ ಆಯೋಜಿಸಲಾಗಿತ್ತು ಅಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ವತಿಯಿಂದ ಬೆಂಗಳೂರಿನ ಶ್ರೀನಿವಾಸ ನಗರದಲ್ಲಿ ವಸ್ತು ಜಾಗೃತಿ ಅಭಿಯಾನ ಆಯೋಜಿಸಲಾಗಿತ್ತು ಬಸನಗುಡಿಯ ಡೊಕ್ಕಲಾ ಮೈದಾನದಲ್ಲಿ ನಡೀತಾ ಇದೆ ನಾಗರಾಜ್ ಬೇರಿ ಸರ್ ಮುಂಭಾಗಕ್ಕೆ ಬರಬೇಕು ಹಾಗೂ ನಮ್ಮ ಅಲೈ ಆಗ ದಿವಾಕರ್ ಸರ್ ಅವರು ಅವರು ಸಹ ವಾಕತ ನಡಿಗೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಈ ಒಂದು ನಮ್ಮ ಹಾಗೆ ನಮ್ಮ ಮುರಳಿ ಸರ್ ಅವರು ನಮ್ಮ ಮುರುಳಿ ಸರ್ ಸರ್ ಅವರು ಸಹ ಈ ವಾಕತಲ್ಲಿ ಭಾಗಿಯಾಗಿದ್ದಾರೆ sirinaja. <laughs> <Exactly. laughs> <laughs> from the world. I have been caught in the brigades. I am presenting all my solutions to the President of India. We together from the area and can make a difference We drive cleanliness. We clean chemicals. We request all the students to take part with us under millions of big ads to help us in ಇವತ್ತು ಏನಾಗಿದೆ ಇವತ್ತು ಯುವ ಪೀಳಿಗೆ ಈ ತಂತ್ರಜ್ಞಾನದ ಯುಗದಲ್ಲಿ ಮತ್ತು ಗಣಕೀಕರಣದ ಹಿನ್ನೆಲೆಯಲ್ಲಿ ಹಲವಾರು ಮಾದಕ ವಸ್ತುಗಳಿಗೆ ಹಾಸರಾಗ್ತಾ ಇದ್ದಾರೆ ಈ ಮಾದಕ ವಸ್ತುಗಳಿಂದ ಅವರ ಬದುಕು ಹಾಳಾಗ್ತಾ ಇದೆ ಭವಿಷ್ಯ ಹಾಳಾಗ್ತಾ ಇದೆ ನಂತರ ಅವರ ವಿದ್ಯಾಭ್ಯಾಸ ಕೂಡ ಹಾಳಾಗುತ್ತೆ ಜೊತೆ ಜೊತೆಗೆ ಅವರ ಸಂಸಾರ ಮತ್ತು ಸಮಾಜ ಇಡೀ ದೇಶವೇ ಕೂಡ ಹಾಳಾಗುತ್ತೆ ಅದರಿಂದ ಯುವಕರು ಈ ಮಾದಕ ವಸ್ತುಗಳಿಂದ ದೂರ ಇರಬೇಕು ಅದರ ದುಷ್ಪರಿಣಾಮ ಬಹಳ ಇದೆ ಅದು ಅವರ ದೈಹಿಕ ಆರೋಗ್ಯ ಹಾಳು ಮಾಡುತ್ತೆ ಮಾನಸಿಕ ಆರೋಗ್ಯ ಹಾಳು ಮಾಡುತ್ತೆ ಭವಿಷ್ಯವನ್ನೇ ಹಾಳು ಮಾಡುತ್ತೆ ಮತ್ತು ನಮ್ಮ ಕೇಂದ್ರ ಸರ್ಕಾರ ಕೂಡ ಎರಡು ದಿನಗಳ ಹಿಂದೆ ಆನ್ಲೈನ್ ಗೇಮ್ ಅನ್ನ ಆನ್ಲೈನ್ ಗೇಮು ಆನ್ಲೈನ್ ಬೆಟ್ಟಿಂಗ್ ಅನ್ನ ಒಂದು ವಿಧೇಯಕದ ಮೂಲಕ ಅದನ್ನ ಬ್ಯಾನ್ ಮಾಡಿದೆ ಹೀಗಾಗಿ ಮಾದಕ ವಸ್ತುಗಳು ಕೂಡ ಬ್ಯಾನ್ ಆಗಿದೆ ಆದ್ರೆ ಇದರ ಪೊಲೀಸ್ ಇಲಾಖೆ ಕೂಡ ಇದಕ್ಕೆ ಜಾಗೃತಿ ವಹಿಸಬೇಕು ಆಡಳಿತ ವರ್ಗ ಕಾಲೇಜು ಯಾಕೆಂದ್ರೆ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಹಾಸ್ಟೆಲ್ ಕ್ಯಾಂಪಸ್ ಅಲ್ಲಿ ಇದು ಬಹಳ ಅದು ದೊಡ್ಡ ದೊಡ್ಡ ನಗರಗಳಲ್ಲಿ ಇದು ಜಾಸ್ತಿ ಆ ಇದರ ಪಿಡುಗು ಇದೆ ಸೊ ಅದರಿಂದ ಈ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಬೆಂಗಳೂರು ದಕ್ಷಿಣ ಪೊಲೀಸ್ ಮತ್ತು ಅಲಯನ್ಸ್ ಕ್ಲಬ್ ಇಂಟರ್ ನ್ಯಾಷನಲ್ ಕಿಂಗ್ಸ್ ಇವರೆಲ್ಲ ಜಂಟಿ ಆಯೋಗ ಮಾಡಿ ಒಂದು ಜನಜಾಗೃತಿ ಮೂಡಿಸಿರ್ತಕ್ಕಂಥದ್ದು ಒಳ್ಳೆಯ ಕಾರ್ಯಕ್ರಮ ಈ ರೀತಿ ಕಾರ್ಯಕ್ರಮಗಳು ಆಗಿ ಹೆಚ್ಚು ಮನವರಿಕೆ ಆಗ್ಬೇಕು ಇದರಲ್ಲಿ ಪೋಷಕರು ಕೂಡ ಮಕ್ಕಳನ್ನ ಬೆಳೆಸುವುದು ರೀತಿಯನ್ನ ಗಮನಿಸ್ಬೇಕು ಮಕ್ಕಳು ಶಾಲೆಗಳಲ್ಲಿ ಅವ್ರ ರೀತಿಯಾಗಿದ್ದಾರೆ ಅಧ್ಯಾಪಕರು ಪೋಷಕರು ಎಲ್ಲ ಕೂಡ ಅವರ ಮಕ್ಕಳ ಬಗ್ಗೆ ಮಧ್ಯ ಮಧ್ಯ ವಿಚಾರಿಸಬೇಕು ಇವತ್ತು ಮಾದಕ ವಸ್ತುಗಳಿಂದ ಜೊತೆ ಜೊತೆಗೆ ಬೇರೆ ಕಾಯಿಲೆಗಳು ಬರುತ್ತೆ ಹೃದಯ ಕಾಯಿಲೆ ಬರುತ್ತೆ ಬಿಪಿ ಕಾಯಿಲೆ ಬರುತ್ತೆ ಏಡ್ಸ್ ಬರುತ್ತೆ ಎಚ್ ಐ ವಿ ಬರುತ್ತೆ ಸೊ ಅದ ಅದರಿಂದ ಇದರ ಬಗ್ಗೆ ಜಾಗೃತರಾಗಿರ್ಬೇಕು you yeah. ಅಲಯನ್ಸ್ ಕ್ಲಬ್ನ್ಯಾಷನಲ್ ಡೈರೆಕ್ಟರ್ ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಮಾತಾಡ್ತಾ ಇದ್ದೀನಿ ಇವತ್ತು ನಮ್ಗೆಲ್ಲರೂ ಕೂಡ ಒಂದ್ ಹೆಮ್ಮೆ ದಿನ ಬೆಂಗಳೂರಿನ ಹೃದಯ ಭಾಗದಲ್ಲಿ ಮಾದಕ ವಸ್ತು ಪೀಡನೆಯಿಂದ ಅದರ ಬಗ್ಗೆ ವ್ಯಸನ ಮುಕ್ತ ಸಮಾಜದ ಬಗ್ಗೆ ಜಾಗೃತಿ ಜಾಥಾವನ್ನ ನಮ್ಮ ಬೆಂಗಳೂರು ನಗರ ಪೊಲೀಸರ ಜೊತೆ ಜಂಟಿಯಾಗಿ ನಮ್ಮ ಅಸೋಸಿಯೇಷನ್ ಆಫ್ ಅಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲ್ ಕೈಗೊಳ್ತಾ ಇದೆ ಅಂತಂದ್ರೆ ಅದು ಈ ರೀತಿ ದೊಡ್ಡ ಮಟ್ಟದಲ್ಲಿ ಕೈಗೊಡ್ತಾ ಇದೆ ಅಂತಂದ್ರೆ ನಿಜಾನು ಕೂಡ ಹೆಮ್ಮೆ ಇದಕ್ ಕಾರಣರಾದಂತ ರಾಜ್ಯಪಾಲರಾದಂತ ಸತ್ಯ ಬಸವರಾಜ್ ಅವರಿಗೆ ಹಾಗೆ ಕೋಆರ್ಡಿನೇಟರ್ ಆದಂತ ವಿಜೇಂದ್ರ ಅವ್ರಿಗೆ ಮತ್ತೆ ಅವರನ್ನ ಬೆಂಬಲಿಸ್ತಾ ಅಂತ ಸಪೋರ್ಟ್ ಕೊಟ್ಟು ಕೆಲಸ ಮಾಡ್ತಾ ಇರೋ ಸಿಂಹ ಮತ್ತು ನನ್ನ ಎಲ್ಲ ಮಿತ್ರರಿಗೆ ನಾನು ಅಭಿನಂದನೆಗಳನ್ನ ತಿಳಿಸ್ತಾ ಇದೊಂದು ಬರೀ ಪ್ರತಿಭಟನಾ ಜಾಗೃತಿ ರ್ಯಾಲಿ ಅಲ್ಲ ಇದು ಇಲ್ಲಿ ಸೇರಿರುವಂತ ಎಲ್ಲರೂ ಕೂಡ ದೇಶದ ಬಗ್ಗೆ ಯುವ ಜನತೆಯ ಬಗ್ಗೆ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವ್ಯಕ್ತಪಡಿಸುವ ಸಂಕೇತ ಹೇಳಿ ಭಾವಿಸ್ತೇನೆ ನಾನು ಸ್ನೇಹಿತರೆ ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಮಾದಕ ವಸ್ತು ಯಾವ ರೀತಿ ದೇಶವನ್ನ ನಾಶಗೊಳಿಸ್ತಾ ಇದೆ ಅಂತ ಹೇಳಿ ತಮ್ಗೆಲ್ಲರಿಗೂ ಕೂಡ ಗೊತ್ತು ಇದು ಮೊದಲು ಯುವ ಶಕ್ತಿಯನ್ನ ದಾಳಿ ಮಾಡುತ್ತೆ ಕಾಲೇಜಿಗೆ ದಾಳಿ ಇರುತ್ತೆ ನಂತರ ಅವರ ಆರೋಗ್ಯಕ್ಕೆ ದಾಳಿ ಇರುತ್ತೆ ನಂತರ ಅವರ ಮಾನಸಿಕ ಆರೋಗ್ಯದ ಕಡೆ ದಾಳಿ ಇರುತ್ತೆ ನಂತರ ಅವರ ಉದ್ಯೋಗಕ್ಕೆ ಅವರ ಭವಿಷ್ಯಕ್ಕೆ ಇಡೀ ಜೀವನಕ್ಕೆ ದಾಳಿ ಮಾಡಿ ಯುವಜನತೆಯನ್ನ ನಾಶ ಮಾಡ್ತಾರಂತ ಒಂದು ದೊಡ್ಡ ಬಿಡುಗು ಇದನ್ನ ನಾಶ ಮಾಡೋದ ನಮ್ಮೆಲ್ಲರೂ ಕೂಡ ಜವಾಬ್ದಾರಿ ಆಗ್ಬೇಕು ಇದರಲ್ಲಿ ಮೂರ್ ರೀತಿ ಇರುತ್ತೆ ಇದರ ವ್ಯಸನಕ್ಕೆ ಬಲಿ ಪರಿಷಯ ಆದಂತವ್ರು ಇದ್ದಾರೆ ಈ ದಕ್ಷ ಸಪ್ಲೈ ಮಾಡೋರು ಇರ್ತಾರೆ ಪ್ರೊಡ್ಯೂಸ್ ಮಾಡೋ ಇರ್ತಾರೆ ಈ ಪ್ರೊಡ್ಯೂಸ್ ಮಾಡೋ ಮತ್ತೆ ಸಪ್ಲೈ ಮಾಡೋರ್ಗೆ ಒಂದು ಕ್ಯಾಪಿಟಲ್ ಆಗ್ಬೇಕು ಹಾಗೆ ಈ ವ್ಯಸನಕ್ಕೆ ಬಲಿ ಪರಿಷಯ ಆದವ್ರನ್ನ ಅಪರಾಧಿ ಅಂತ ನೋಡ್ಬಾರ್ದು ನಾವು ಅವ್ರನ್ನ ಸಮಾಜದಲ್ಲಿ ನೋಡಿ ಸಮಾಜದ ಮುಖ್ಯವಾಹಿನಿಗೆ ತರುವಂತ ಕೆಲಸವನ್ನ ಮಾಡಬೇಕು ಜೊತೆಗೆ ನಗರ ಪೊಲೀಸು ಅವ್ರು ಏನು ಈ ಒಂದು ಜಾಥಾ ಬೆಂಬಲ ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಈ ಒಂದು ಜವಾಬ್ದಾರಿಯನ್ನು ಬರಿ ಪೊಲೀಸರಿಗೆ ಮಾತ್ರ ವಹಿಸಬಾರ್ದು ನಾವು ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ನಮ್ಮ ಜವಾಬ್ದಾರಿ ಅಂತ ತಿಳಿದುಕೊಂಡು ಅವರ ಜೊತೆ ನಾವು ಕೈ ಜೋಡಿಸ್ಬೇಕು ಜೊತೆಗೆ ಇದು ಒಂದು ದಿನದ ಜಾಗೃತಿ ಜಾತಾ ಆಗ್ಬಾರ್ದು ಇದು ಈ ಜಾಗೃತಿ ನಿರಂತರವಾಗಿ ವರ್ಷ ಎಲ್ಲ ಹೋಗ್ಬೇಕು ಅಂತ ಹೇಳಿ ನಮ್ಮ ಉದ್ದೇಶ ನಿಮ್ಮ ಸಹಕಾರ ಕೂಡ ಅದಕ್ಕೆ ಮುಖ್ಯ ನಿಮ್ ಕೂಡ ಸಹಕರಿಸ್ತಿದ್ದಾರೆ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿನಂದಿಸಿ ಅಭಿನಂದಿಸಿ ನನ್ನ ಮಾಡ್ತೀನಿ ವಿನಮಾಹಿತಿ ನಮಸ್ಕಾರ ಮೊದಲನೇದಾಗಿ ನಮ್ಮ ಹೆಸರು ಗೌಡ ಅಂತ ನಾವ್ ಇಲ್ಲೇ ಇದೇ ಬಸವಂಗುಡಿ ನಿವಾಸಿಗಳು ನಾವು ತುಂಬಾ ಖುಷಿ ಆಗ್ತಾ ಇದೆ ಸ್ಟೂಡೆಂಟ್ಸ್ ಎಲ್ಲ ನೋಡಿ ಸ್ಕೂಲ್ ಮಕ್ಳುಗಳಾಗಿರ್ಬೋದು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಆಗಿರ್ಬೋದು ಪ್ರತಿಯೊಬ್ರು ವಾಲಂಟಿಯರ್ ಆಗಿ ಬಂದಿ ಇವತ್ತು ಮೋರ್ ದನ್ ಒಂದ್ ಎರಡರಿಂದ ಮೂರ್ ಸಾವಿರ ಜನ ಮಕ್ಳುಗಳು ಆಯ್ತ್ರಾ ಡ್ರಗ್ ಅವೇರ್ನೆಸ್ ಬಗ್ಗೆ ತನಕ ತ್ರೀ ಪಾಯಿಂಟ್ ಟೂ ಕಿಲೋಮೀಟರ್ಸ್ ವಾಕ್ಯತಾನ ಮಾಡಿದ್ರು ತುಂಬಾ ಖುಷಿ ಆಗ್ತಾ ಇದೆ ಈ ತರ ಆರು ಪ್ರೋಗ್ರಾಮ್ಸ್ ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಬ್ರು ವಾಲಂಟಿಯರ್ ಆಗಿ ಆರ್ಗನೈಸ್ ಮಾಡ್ಬೇಕು ಇವತ್ತೇನಿಕೆ ಅಂದ್ರೆ ಡ್ರಗ್ ಮ್ಯಾಕ್ಸಿಮಮ್ ಜನ ಮಕ್ಳುಗಳು ಲೈಫ್ ಹಾಳು ಮಾಡ್ಕೊಳ್ತಾ ಇದಾರೆ ಪೇರೆಂಟ್ಸ್ ಗಳು ಮಕ್ಳುಗಳ ಬಗ್ಗೆ ಟಿವಿ ಮೊಬೈಲ್ ಮೊಬೈಲು ಬೇರೆ ಬೇರೆದ್ರ ಬಗ್ಗೆ ಆಸಕ್ತಿ ಕೊಟ್ಟಿ ಹಾಳು ಮಾಡೋ ಬದಲು ಸ್ಪೋರ್ಟ್ಸ್ ಗೆ ಅಡಿಕ್ಷನ್ ಆಯ್ತು ಅಂದ್ರೆ ಮಕ್ಳುಗಳು ಆಯ್ತಾ ಈ ತರ ಈ ಮಾದಕ ಚಟುವಟಿಕೆಗಳು ಬೇರೆ ಬೇರೆ ತರ ಗೆಲ್ಲಾನು ಅವಾಯ್ಡ್ ಆಗ್ತಾರೆ ದಯವಿಟ್ಟು ಫಸ್ಟ್ ಪೇರೆಂಟ್ಸ್ ಆಗ್ಲಿ ಗೈಡ್ ಮಾಡೋರೇ ಆಗ್ಲಿ ಸ್ಕೂಲೇ ಆಗ್ಲಿ ಈ ತರ ಆಗಾಗ ರೆಗ್ಯುಲರ್ ಆಗಿ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದಾಗ ಮಕ್ಳುಗಳು ದಿಕ್ ತಪ್ಪೋ ಕೆಲಸಗಳು ಆಗ ಸಾಧ್ಯಗಳು ಇರಲ್ಲ ಇಷ್ಟ ಹೇಳ್ತಾ ನಾನು ನನ್ ನನ್ನ ಪ್ರತಿಯೊಬ್ರು ಕೇಳ್ಕೊಳ್ಳೋದೇ ಮಕ್ಳುಗಳಲ್ಲಿ ಅಂತ ಹೇಳಿದ್ರೆ ಇಂಟ್ರೆಸ್ಟ್ ಕೊಟ್ಟಿ ಸ್ಪೋರ್ಟ್ಸ್ ಆಗಿರ್ಬೋದು ಎಜುಕೇಶನ್ ಗಾಗಿರ್ಬೋದು ಬೇರೆ ಬೇರೆ ವಿಷಯಕ್ಕೆ ಅಡಿಕ್ಷನ್ ಆಗ್ಬೇಕು ಈ ತರ ಕೆಟ್ಟ ವಿಷಯಕ್ಕೆ ಅಡಿಕ್ಷನ್ ಆಗಿ ಜೀವನ ಹಾಳು ಮಾಡ್ಕೋಬಾರ್ದು ಯಾರನ್ನು ಇವತ್ತು ನೋಡಿ ಬೆಂಗಳೂರೇ ಆಗ್ಲಿ ರೀಸೆಂಟ್ ಆಗಿ ಮೈಸೂರಲ್ಲಿ ಆಗಿದ್ದು ಅದು ಕೆ ಜಿ ಗಟ್ಲೆ ಡ್ರಗ್ಸ್ ಸಿಗ್ತಾ ಇದೆ ಬೆಂಗಳೂರಲ್ಲಿ ಅದು ಹೆಂಗ್ ಬರ್ತಾ ಇದೆ ಎಲ್ಲ ಇದು ಗೌರ್ಮೆಂಟ್ ತುಂಬಾ ಸ್ಟ್ರಿಕ್ಟ್ ಆಕ್ಷನ್ ತಗೋಬೇಕು ಇದ್ರದೇ ಆದಂತಹ ಡಿವಿಷನ್ಗಳಿದೆ ಅವ್ರವ್ರು ಡಿವಿಷನ್ ಅವರು ಡಿಪಾರ್ಟ್ಮೆಂಟ್ ಗಳು ಅವರೆಲ್ಲ ಕರೆಕ್ಟ್ ಆಗಿ ವರ್ಕ್ ಮಾಡಿದ್ರೆ ಮಕ್ಕಳು ಲೈಫ್ ಹಾಳಾಗಲ್ಲ ಅಲಯನ್ಸ್ ಸಂಸ್ಥೆ ಎಲ್ಲ ಸೇರ್ಕೊಂಡು ಒಂದು ಒಳ್ಳೆಯ ಕಾರ್ಯಕ್ರಮನ ಡ್ರಗ್ ಅವೇರ್ನೆಸ್ ಅಂದ್ರೆ ಹೇಗೆ ನಾವು ಒಂದು ಈ ಡ್ರಗ್ಸ್ ನ ಬಿಟ್ಟು ಜೀವನ ಮಾಡ್ಬೋದು ಅಥವಾ ಹೇಗೆ ಕಾಲೇಜಲ್ಲಿ ಇರ್ಬೋದು ಅಥವಾ ಯುವ ಜನತೆ ಮೇಲೆ ಹೇಗೆ ಅದು ಒಂದು ಪರಿಣಾಮಕಾರಿಯಾಗಿ ನಾಶ ಮಾಡ್ತಾ ಇದೆ ಅನ್ನೋವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಇವತ್ತು ನಾವು ಆಯೋಜನೆ ಮಾಡಿದ್ವಿ ಆ ನಮ್ಮ ಈ ಕಾರ್ಯಕ್ರಮದ ಜೊತೆಗೆ ಪೊಲೀಸ್ ಇಲಾಖೆ ಕೂಡ ಇವತ್ತು ತುಂಬಾ ಚೆನ್ನಾಗಿ ನಮ್ಗೆ ನಮ್ಮ ಎ ಸಿ ಪಿ ಇರ್ಬೋದು ಡಿ ಸಿ ಪಿ ಇರ್ಬೋದು ಅಂಡ್ ನಮ್ಮ ರಾಜಕೀಯದಲ್ಲಿ ಇರುವಂತಹ ಎಂ ಪಿ ಆದಂತಹ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಇರ್ಬೋದು ಎಲ್ರೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಹಾಗೆ ನಮ್ಮ ತಿಮ್ಮ ತಿಮ್ಮೇಗೌಡ್ರು ಕೂಡ ಸ್ಥಳೀಯ ಒಂದು ನಾಯಕರು ಕೂಡ ಅವರಾಗಿದ್ದಾರೆ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಮತ್ತು ಇನ್ನೊಂದ್ ಏನಂದ್ರೆ ಸಾಕಷ್ಟು ಇವತ್ತು ಶಾಲಾ ಕಾಲೇಜುಗಳನ್ನ ಕೂಡ ಇವತ್ತು ನಾವು ಇಲ್ಲಿ ತುಂಬಾ ಜನನ ಸೇರಿಸಿದ್ವಿ ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು ಹಾಗೆ ಅವ್ರನ್ನ ಕುರಿತು ನಾವು ಹೇಗೆ ನಾವು ಈ ಒಂದು ಡ್ರಗ್ಸ್ ಇಂದ ಮುಕ್ತವಾಗಿ ಹೇಗೆ ಜೀವನ ಮಾಡ್ಕೋಬೇಕು ಇದನ್ನ ನಮ್ಮ ಲೈಫ್ ಅಲ್ಲಿ ಡ್ರಗ್ಸ್ ನಾವು ಸೇವನೆ ಮಾಡಿದ್ರೆ ಏನೆಲ್ಲ ನಮ್ಮ ದೇಹಕ್ಕೆ ಒಂದು ಹಾನಿಕಾರಕ ಆಗತ್ತೆ ಹಾಗೆ ಹೇಗೆ ನಮ್ಮ ಫ್ಯಾಮಿಲಿ ಇರ್ಬೋದು ಹಂಗೆ ಸೊಸೈಟಿನ ಹೇಗೆ ನಾವು ಹಾನಿಗೊಳಪಡಿಸ್ತೀವಿ ಅನ್ನುವಂತಹ ಒಂದು ತಿಳುವಳಿಕೆನ ಇಲ್ಲಿ ಕೊಡಲಾಯ್ತು ಜೊತೆಯಲ್ಲಿ ನಮ್ಮ ನಮ್ಮ ಜೊತೆಯಲ್ಲಿ ನಮ್ಮ ಆ ಈ ಒಂದು ದೊಡ್ಡ ಕಾರ್ಯಕ್ರಮಕ್ಕೆ ತುಂಬಾ ಬೆಂಬಲವಾಗಿ ನಿಂತಹ ನಮ್ಮ ಅಲಿಯನ್ಸ್ ಸಂಸ್ಥೆಯ ಕಿಂಗ್ಸ್ ನ ವಿಜೇಂದ್ರ ಸರ್ ಅಹ್ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿನ ಅವರೇ ತಗೊಂಡಿದ್ರು ಇಟ್ಸ್ ನಾಟ್ ಈಸಿ ಇಷ್ಟು ಚೆನ್ನಾಗಿ ಸಕ್ಸಸ್ಫುಲ್ ಆಗಕ್ಕೆ ಅವರ ಕ್ಲಬ್ನ ಖಜಾಂಜಿ ಅಂಡ್ ಸೆಕ್ರೆಟರಿ ಆದಂತಹ ನಿಶಾಂತ್ ಇರ್ಬೋದು ನಮ್ಮ ಧೀರಜ್ ಇರೋ ಇರ್ಬೋದು ಹೆಂಗೆ ನನಗೆ ಬೆಂಬಲವಾಗಿ ನಿಂತಿದ್ರು ಅಂದ್ರೆ ಅವರ ಒಂದು ಬೆಂಬಲನ ನನ್ನ ಅಲ್ಲಿ ಯಾವತ್ತೂ ಮರೆಯೋದಿಕ್ ಆಗಲ್ಲ ಸೊ ಎಲ್ಲರೂ ಕೂಡ ಈ ಜಾತದಲ್ಲಿ ಭಾಗವಹಿಸಿ ವ್ಯಸನ ಮುಕ್ತ ಒಂದು ಭಾರತ ದೇಶವನ್ನಾಗಿ ಮಾಡೋದಿಕ್ಕೆ ನಾವೆಲ್ಲಾ ಟೊಂಕ ಕಟ್ಟಿ ನಿಂತು ಇವತ್ತು ಈ ಜಾತವನ್ನ ಮಾಡಿದ್ವಿ ಹಾಗೆ ಇವತ್ತು ಒಂದ್ ದಿನಕ್ಕಲ್ಲ ಈ ಜಾತ ಪ್ರತಿದಿನವೂ ಕೂಡ ನಾವು ಈ ಒಂದು ವ್ಯಸನದಿಂದ ಮುಕ್ತರಾಗದಿಕ್ಕೆ ಹೇಗೆಲ್ಲ ಮಾಡ್ಕೋಬೇಕು ಅನ್ನೋ ಒಂದು ಪ್ಲಾನ್ಸ್ ನ ಕೂಡ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಎಲ್ಲರಿಗೂ ಒಂದು ಟಿಪ್ಸ್ ನ ರೂಪವಾಗಿ ನಮಗೆ ಕೊಟ್ರು ಆ ಬಟ್ ನಮ್ಗೆ ಈ ಜಾತದ ಅವಶ್ಯಕತೆ ಇತ್ತ ಅನ್ನುವ ಪ್ರಶ್ನೆ ಬಂದಾಗ ಖಂಡಿತ ಇತ್ತು ಯಾಕಂದ್ರೆ ಎಲ್ಲಿ ನಮ್ಮ ಯುವಜನತೆ ತಪ್ಪು ಹೆಜ್ಜೆ ಇಟ್ಟಾಗ ತಿದ್ದಿ ಬುದ್ಧಿ ಹೇಳೋದಿಕ್ಕೆ ನಿಮ್ಮ ಭವಿಷ್ಯವನ್ನ ಹೀಗೆ ರೂಪಿಸ್ಕೊಳ್ಳಿ ಹೀಗೆ ಒಂದು ಸತ್ವಭರಿತವಾಗಿ ನಾಯಕತ್ವದಿಂದ ಸಮಾಜಕ್ಕೆ ಒಂದು ಒಳ್ಳೆಯದನ್ನು ಮಾಡುವ ಗುಣವನ್ನ ಬೆಳೆಸ್ಕೊಳ್ಳಿ ಅಂತ ಹೆಜ್ಜೆ ಹೆಜ್ಜೆಗೂ ನಾವು ಹೇಳಬೇಕಾಗತ್ತೆ ಯಾಕಂದ್ರೆ ಯುವ ಮನಸ್ಸುಗಳು ಈ ಒಂದು ಹೊತ್ತಿನಲ್ಲೇ ಆ ಕಡೆ ಈ ಕಡೆ ಅವರು ಹಾದಿ ತಪ್ಪುವಂತಹ ಸಂಭವ ಇದ್ದಿದ್ರಿಂದ ಈ ಸ್ವಸ್ಥ ಸಮಾಜವನ್ನ ಕಾಪಾಡ್ಲಿಕ್ಕೆ ಇವತ್ತು ಇಂತಹ ಒಂದು ದೊಡ್ಡ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿದ್ವಿ ಹಾಗೆ ಅವುಗಳು ಎಲ್ಲ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಿರಾ ಅಂಡ್ ಇದು ಒಳ್ಳೆ ಸಕ್ಸಸ್ಫುಲ್ ಆಗಿ ಆಗಿದ್ದಕ್ಕೆ ನಿಜವಾಗ್ಲೂ ನನಗೆ ಖುಷಿ ಖುಷಿ ಇದೆ ನಾನು ಒಬ್ಬ ಜಿಲ್ಲಾ ರಾಜ್ಯಪಾಲೆಯಾಗಿ ಇವತ್ತು ಒಂದು ನ ಕಂಡಿದ್ದಕ್ಕೆ ನನ್ಗೂ ಕೂಡ ಹೆಮ್ಮೆ ಇದೆ ಥ್ಯಾಂಕ್ ಯು ನಿಮ್ಮೆಲ್ಲರ ಸಪೋರ್ಟ್ ಗೆ ಮಾಡಿದ್ದಾರೆ ಇಲ್ಲಿ ಬ್ಯಾಂಗ್ಳೂರ್ ಜನರೆಲ್ಲರೂ ಸೇರಿದ್ರು ನಮ್ಮ ಅಲಯನ್ಸ್ ಕ್ಲಬ್ನ ಮೆಂಬರ್ಸ್ ಎಲ್ಲರಿಗೂ ಧನ್ಯವಾದಗಳನ್ನ ಇಲ್ಲಿ ಇಷ್ಟಪಡ್ತೇನೆ ನಮ್ಮ ಅಲಯನ್ಸ್ ಸಂಸ್ಥೆಯಿಂದ ಎಲ್ಲರೂ ಸೇರಿದ್ದಾರೆ ಒಗ್ ಒಕ್ಕೂಟದಿಂದ ಎಲ್ಲರೂ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ ಎಲ್ಲರಿಗೂ ಧನ್ಯವಾದಗಳನ್ನ ಇಡ್ಲಿಕ್ಕೆ ಇಷ್ಟಪಡ್ತೀನಿ ನನ್ನ ಹೆಸರು ಛಾಯಾಬಸವರಾಜ್